ರಾಯಚೂರಿನಲ್ಲಿ ಮೂವರು ಮಕ್ಕಳಿಗೆ ಹುಚ್ಚು ನಾಯಿ ಕಡಿದಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಮಕ್ಕಳಿಗೆ ಗಂಭೀರ ಗಾಯ ಆಗಿದೆ. ರಿಮ್ಸ್ ಹಾಸ್ಪಿಟಲ್ಗೆ ಚಿಕಿತ್ಸೆ ಕೂಡ ನೀಡಲಾಗ್ತಾ ಇದೆ. ರಾಯಚೂರು ತಾಲೂಕಿನ ಗಾರಲದಿನ್ನಿ ಗ್ರಾಮದಲ್ಲಿ ಆಗಿರುವಂಥ ಘಟನೆ ಇದು. ಪಾವನಿ 7 ವರ್ಷ, ಆಸಿಯಾ 3 ವರ್ಷ ಹಾಗೂ ಅಲ್ಸಿಯಾ 4 ವರ್ಷ, ಅಂದರೆ ಚಿಕ್ಕ ಚಿಕ್ಕ ಮಕ್ಕಳು. ಈ ಬೀದಿ ನಾಯಿಗಳ ಹಾವಳಿ ಅಂತೂ ಜಾಸ್ತಿ ಆಗ್ತಾ ಇದೆ ರಾಯಚೂರು ಭಾಗದಲ್ಲಿ. ಅದಕ್ಕೆ ಕಡಿವಾಣ ಏನು ಅಂತೇಳಿ ಪದೇ ಪದೇ ಎಷ್ಟೇ ಬಾರಿ ಮನವಿ ಮಾಡಿದರೂ ಕೂಡ ಇದಕ್ಕೆ ಕಡಿವಾಣ ಹಾಕುವಂಥ ಕೆಲಸ ಆಗ್ತಾ ಇಲ್ಲ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇರುವಂಥದ್ದು. ಚಿಕ್ಕ ಚಿಕ್ಕ ಮಕ್ಕಳಿಗೆ ಅಟ್ಯಾಕ್ ಮಾಡ್ತಾ ಇದೆ ನಾಯಿಗಳು, ಬೀದಿ ನಾಯಿಗಳು. ಸೊ ಮಕ್ಕಳಿಗೆ ಗಂಭೀರ ಗಾಯ ಆಗಿದೆ. ಅಲ್ಲಿರುವಂಥ ರಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೂಡ ಕೊಡಲಾಗ್ತಾ ಇದೆ. ರಾಯಚೂರು ತಾಲೂಕಿನ ಗಾರಲದಿನ್ನಿ ಗ್ರಾಮದಲ್ಲಿ ಆಗಿರುವಂಥ ಅವಘಡ ಇದು. ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂತಂದರೆ ಯಾರು ಹೊಣೆ ಅಂತೇಳಿ. ಆ ನಾಯಿಗಳಿಗೆ ಒಂದು ಮದ್ದಿರತ್ತೆ, ಆ ಮದ್ದನ್ನು ಕೊಟ್ಟರೆ ಅಪ್ಪ ಏನೂ ಆಗೋದಿಲ್ಲ. ಜೊತೆಗೆ ಅದಕ್ಕೆ ಏನಾದರೂ ವ್ಯವಸ್ಥೆ ಮಾಡಬೇಕು. ಈ ರೀತಿಯಾಗಿ ಹುಚ್ಚು ನಾಯಿಗಳ ಹಾವಳಿ ಜಾಸ್ತಿ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ಅಲ್ಲಿ ಆ ಚಿಕ್ಕ ಮಕ್ಕಳು ಓಡಾಟ ಮಾಡೋದಕ್ಕೂ ಕೂಡ ಭಯ ಪಡ್ತಾರೆ.
ಗಾರಲದಿನ್ನಿ ಗ್ರಾಮದಲ್ಲಿ ಒಂದು ಹುಚ್ಚು ನಾಯಿ ಬಂದಿದೆ. ಅದು 1 ಗಂಟೆ ಸುಮಾರು ಹೊಲದಲ್ಲಿ ಬಂದಿದೆ. ಹೊಲದಲ್ಲಿ ಒಂದು ರೂಮ್ ಕಟ್ಟಿದ್ದಾರೆ. ಆ ಹುಡುಗರು ಅಲ್ಲಿ ಆಡ್ಕೊತ ಬಂದಿದ್ದಾರೆ. ಅಲ್ಲಿ ಆ ನಾಯಿ ಬಂದು ಕಚ್ಚಿದೆ. ಆ ಕೆಲಸ ಮಾಡೋರು ನೋಡಿ ಆ ಹುಡುಗಿನ ಹೊಡೆದಿದ್ದಾರೆ, ಆ ನಾಯಿನ ಹೊಡೆದಿದ್ದಾರೆ. ಹೊಡೆದ ನಂತರ ಅದನ್ನು ಹಂಗೆ ಅದನ್ನು ಇದು ಮಾಡಿಲ್ಲ, ಹಂಗೆ ಬಿಟ್ಬಿಟ್ಟಿದ್ದಾರೆ. ಬಿಟ್ಟ ಮೇಲೆ ಊರಾಗ ಬಂದು ಸೇರ್ಪಡೆ ಆಗಿ ಹುಡುಗರನ್ನ ಕಚ್ಕೊಂತ ಬಂದಿದೆ. ಒಂದು ಐದಾರು ಹುಡುಗರನ್ನ ಕಚ್ಕೊಂತ ಬಂತು. ಆಮೇಲೆ.
ನಮ್ಮದು ಗಾರಲದಿನ್ನಿ. ಹುಡುಗರಿಗೆ ನಾಯಿ ಕಚ್ಚಿದೆ, ತಿಕ್ಕ ನಾಯಿ. ಅದು ನಾಲ್ವರಿಗೆ ಕಚ್ಚಿದೆ. ಅದು ಜಾಸ್ತಿ ಅಂದರೆ ಹುಡುಗರಿಗೆ ಜಾಸ್ತಿ ಪೆಟ್ಟಾಗಿದೆ. ಅದು ಎಲ್ಲಿ ಬಂದಿದೆ ಗೊತ್ತಿಲ್ಲ. ಅದು ಬಂದು 2-3 ದಿನ ಆಯ್ತೇನು. ಅದು ಬೆಳಗ್ಗೆ ಒಂದು ಹುಡುಗಿಗೆ ಕಚ್ಚಿತ್ತು ನಿನ್ನೆ ಬೆಳಗ್ಗೆ. ಮತ್ತು ಮಧ್ಯಾಹ್ನನೂ ಇಬ್ಬರಿಗೆ ಕಚ್ಚಿದೆ. ಸಾಯಂಕಾಲ ಒಂದು ಹುಡುಗಿಗೆ ಕಚ್ಚಿದೆ. ನನಗೂ ಕಚ್ಚಿದೆ ನಾಯಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಅನಿಲ್, ಈಗ ರಾಯಚೂರಿನಲ್ಲಿ ಈ ಹುಚ್ಚು ನಾಯಿ, ಬೀದಿ ನಾಯಿಗಳ ಹಾವಳಿ ಜಾಸ್ತಿ ಆಗ್ತಾ ಇದೆ, ಇದಕ್ಕೆ ಕಡಿವಾಣ ಏನು?
ಹೇಮಕುಮಾರ್, ನಿಜವಾಗ್ಲೂ ಏನು ಈ ಬೀದಿ ನಾಯಿಗಳ ಹಾವಳಿಯಿಂದಾಗಿ ಸಾಕಷ್ಟು ಬಾಲಕರು ಮತ್ತು ಬಾಲಕಿಯರು ಕೂಡ ಕಚ್ಚಿರುವಂತ ಘಟನೆಗಳು ರಾಯಚೂರು ಜಿಲ್ಲೆಯಲ್ಲಿ ನಡೆದಿರುವಂತದ್ದು. ರಾಯಚೂರು ತಾಲೂಕಿನ ಗಾರಲದಿನ್ನಿ ಗ್ರಾಮದಲ್ಲಿ ಮೊನ್ನೆ ಹುಚ್ಚು ನಾಯಿ ಏನು 4 ಜನರಿಗೂ ಹೆಚ್ಚು ಮಕ್ಕಳಿಗೆ ಒಂದು ಹುಚ್ಚು ನಾಯಿ ಕಡಿದಿರುವಂತದ್ದು, ಮತ್ತೆ ಎಮ್ಮೆಗಳಿಗೆ ಸಾಕಷ್ಟು ಪ್ರಾಣಿಗಳಿಗೆ ಕೂಡ ಇದು ಕಡಿದಿರುವಂತ ಘಟನೆ ಆಗಿರುವಂತದ್ದು. ಇದರಿಂದಾಗಿ ಅಲ್ಲಿ ಗ್ರಾಮಸ್ಥರು ಎಚ್ಚೆತ್ಕೊಂಡು ಆ ನಾಯಿಯನ್ನು ಕೂಡ ಅಲ್ಲೇ ಸ್ಥಳೀಯವಾಗಿ ಇದು ಅದನ್ನ ಕೊಲ್ಲಲು ಕೂಡ ಪ್ರಯತ್ನಿಸಿರುವಂತದ್ದು. ಆದ್ರೆ ಇಲ್ಲಿರುವಂತ ಗ್ರಾಮ ಪಂಚಾಯತಿಗಳ ನಿರ್ಲಕ್ಷ್ಯದಿಂದ ಈ ಎಲ್ಲ ಘಟನೆಗಳಿಗೆ ನೇರವಾಗಿ ಕಾರಣ ಅಂತೇಳಿ ಅಲ್ಲಿರುವಂತ ಸ್ಥಳೀಯರು ಕೂಡ ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಇವತ್ತು ಅಲ್ಲಿ ಸ್ಥಳೀಯವಾಗಿ ನೋಡೋದಾದ್ರೆ ಗ್ರಾಮ ಪಂಚಾಯತಿಗಳಲ್ಲಿ ಅಂತಹ ಏನು ಬೀದಿ ನಾಯಿಗಳಿಗೆ ಒಂದು ಚುಚ್ಚುಮದ್ದು ನೀಡಬೇಕು, ಸುರಕ್ಷಿತವಾಗಿ ಅಲ್ಲಿ ಊರಲ್ಲಿ ಯಾವ ರೀತಿ ನಾಯಿಗಳಿಗೆ ಸಮಸ್ಯೆ ಏನು ಕಾಯಿಲೆಗಳು ಬಂದಂತ ಸಂದರ್ಭದಲ್ಲಿ ಅವಕ್ಕೆ ಔಷಧಿ ಕೊಟ್ಟು ಒಂದು ಕಾಪಾಡುವಂತ ಕೆಲಸ ಅಲ್ಲಿರುವಂತ ಪಂಚಾಯತಿಗಳು ಮಾಡ್ಬೇಕಾಗತ್ತೆ. ಆದ್ರೆ ಇವತ್ತು ಯಾವುದೇ ರೀತಿಯಾದಂತಹ ಪಂಚಾಯತಿಗಳು ಅವರು ಒಂದು ಜವಾಬ್ದಾರಿ ತೆಗೆದುಕೊಳ್ಳೋದೇನೆ ಇವತ್ತು ಈ ಘಟನೆಗೆ ನೇರವಾಗಿ ಗ್ರಾಮ ಪಂಚಾಯತಿಗಳು ಕಾರಣ ಅಂತೇಳಿ ಅಲ್ಲಿರುವಂತ ಗ್ರಾಮಸ್ಥರು ಆಕ್ರೋಶಗೊಳ್ತಾ ಇದ್ದಾರೆ. ಇದರಿಂದಾಗಿ ಮುಂದಿನ ದಿನಗಳಲ್ಲಾದ್ರೂ ಈಗಲಾದ್ರೂ ಎಚ್ಚೆತ್ಕೊಂಡು ಏನೋ ಅಧಿಕಾರಿಗಳು ಮತ್ತೆ ಅಲ್ಲಿರುವಂತ ಗ್ರಾಮ ಪಂಚಾಯತಿ ಸದಸ್ಯರಾಗ್ಲಿ ಮುಂದಿನ ದಿನಗಳಲ್ಲಿ ಅಂತ ನಾಯಿಗಳನ್ನ ಹಿಡಿದು ಏನಾದ್ರೂ ಚುಚ್ಚುಮದ್ದು ಹಾಕಲು ಮುಂದಾಗ್ತಾರ ಅಂತೇಳಿ ಕಾದ್ ನೋಡ್ಬೇಕಾಗಿದೆ ಎಂ ಕುಮಾರ್.
ಅನಿಲ, ಈಗ ಈ ರೀತಿಯ ಸಮಸ್ಯೆ ಆಗ್ತಿದೆ ಅನ್ನೋದು ಅಲ್ಲಿರುವಂಥ ಅಧಿಕಾರಿಗಳಿಗೆ ಮಾಹಿತಿ ಹೋಗಿಲ್ವಾ?
ಶಿವಕುಮಾರ್, ನಿಜವಾಗ್ಲು ಯಾಕಂತಂದ್ರೆ ಇದು ಗ್ರಾಮಸ್ಥರು ಘಟನೆ ನಡೆದಂತ ಸಂದರ್ಭದಲ್ಲಿನೇ ಅಧಿಕಾರಿಗಳಿಗೂ ಕೂಡ ಒಂದು ಮಾಹಿತಿ ನೀಡ್ತಾರೆ. ಆದ್ರೆ ಅಧಿಕಾರಿಗಳು ಮಾತ್ರ ಇಲ್ಲಿವರೆಗೂ ಕೂಡ ಗ್ರಾಮಕ್ಕೆ ಭೇಟಿ ನೀಡಿಲ್ಲ ಅಂತೇಳಿ ಆಕ್ರೋಶ ಕೂಡ ಗೊಳ್ತಾ ಇರುವಂತದ್ದು. ಏನು ನಿನ್ನಾದ್ರೂ ಕೂಡ ಅಧಿಕಾರಿಗಳು ಮುಂದಿನ ದಿನಗಳಲ್ಲಾದ್ರೂ ಎಚ್ಚೆತ್ಕೊಂಡಿದ್ದೇನೆ ಈ ವ್ಯವಸ್ಥೆ ಮಾಡ್ತಾರಾ ಅಂತೇಳಿ ನೋಡ್ಬೇಕಾಗಿದೆ Kumar.
Okay okay, thank you Anil ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.